Hari Om. Hi friends, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಇವತ್ತು ಟ್ಯಾಲಿ ಓಪನ್ ಮಾಡಿಲ್ಲ, ಓಪನ್ ಮಾಡ್ಕೋತೀನಿ ನೋಡಿರಿ. ನಿನ್ನೆ ಟ್ರಾನ್ಸಾಕ್ಷನ್ನಾಗ ಜೂನ್ದೊಳಗೆ ಎಷ್ಟು ಎಂಟ್ರಿ ಆಗ್ಯಾವ ಅಂತ ನೋಡೋಣ ಅಂತಕ. Escape, Alt F one, enter. Veeru G S ಟಿನ on ಮಾಡ್ಕೊಳತ್ತೀನಿ ನಾನು. ಇಷ್ಟು ವಿ ಪ್ರೆಸ್ ಮಾಡಿ ಪೇಜ್. ಲಾಸ್ಟನ್ನ ರಾಮರಾವ್ ಟ್ರೇಡರ್ದ ಬಡ್ಡಿ ಲೆಕ್ಕದ ಲೆಕ್ಕ ಆಗಿತ್ತು. ಓಕೆ, ನೆಕ್ಸ್ಟ್ ಎಂಟ್ರಿ ನೋಡೋಣ. Mister Ajay Kumar withdrew cash rupees fifty thousand to I C I C I bank contra F four. Withdraw ಅಂದ ತಕ್ಷಣ first bank I C I C bank ತಗೋರಿ, ಅಮೌಂಟ್ ಮೆನ್ಷನ್ ಮಾಡಿರಿ, enter enter cash complete. Okay, Mister Ajay Kumar paid rupee two thousand in cash rupees Mister Sandesh Santosh salary advance salary. ಸ ಎಫ್ ಐ ಹೊಡಿಬೇಕು. ಸ್ಯಾಲ್ರಿ ಅಂದರೆ ನಾರ್ಮಲ್ ಸ್ಯಾಲ್ರಿ, ಹಂಗೇನಾರ ಬರ್ಲಪ್ಪ ಅದು ಇನ್ನೊಂದು ಸಲ ಕೊಡೋದು ಒಂದು ತಿಂಗಳದಾಗ ಬಂದರೆ ಆಲ್ಟ್ ಸಿ ಹೊಡೆದು ಅಡ್ವಾನ್ಸ್ ಸ್ಯಾಲರಿ, ಅಡ್ವಾನ್ಸ್ ಸ್ಯಾಲರಿ ಅಂತ ಮೆನ್ಷನ್ ಮಾಡ್ಬೇಕಾಗತ್ತೆ. ಲೋನ್ ಅಡ್ವಾನ್ಸ್ ಅಸೆಟ್ ಆಪ್ಷನ್ನ ಯಾವ ಎಂಪ್ಲಾಯ್ಗಳಿಗೆ ಕೊಡತ್ತೀನಿ ಅನ್ನೋದಕ್ಕೆ ಕಾಸ್ಟ್ ಸೆಂಟರ್ ಅಪ್ಲಿಕೇಬಲ್ ವೈ ಅಂತ ಪ್ರೆಸ್ ಮಾಡ್ಬೇಕು. ಮಾಡಿದ ಮೇಲೆ ಓಕೆ, ಅಮೌಂಟು ಎರಡು ಸಾವಿರ, ಎಂಟರ್. ಸಂತೋಷ್ ಯಾರಿಗೆ ಕೊಡತ್ತೀವಿ ಅನ್ನೋದನ್ನು ಕೇಳುತ್ತಿಲ್ಲ. ಕಾಸ್ಟ್ ಸೆಂಟರ್ ಅಪ್ಲಿಕೇಬಲ್ ಕೇಳಿದ ತಕ್ಷಣ ಕ್ಯಾಶ್ ಆರ್ ಚೆಕ್ ಅಂತ ಕೇಳಿದಾಗ cash, enter complete. Okay, next entry. Mister Ajay Kumar sold. Sold sale ಅಂದರೆ ಮಾರುವಿಕೆ. The following items Lava trader sales following items for forty on forty days, so interest twenty percent annum. Annum ಅಂದರೆ ಆ್ಯನುವಲ್ ಅಂದರೆ ವರ್ಷ ಅಂತ ಅರ್ಥ ಇದೆ ನೋಡ್ರಿ. ನಾವು ಮಾರ್ಬೇಕಾದ್ರೆ ಎಫ್ ನೈನ್ ಅಂತ ಪ್ರೆಸ್ ಮಾಡ್ತೀವಿ. ಅದನ್ನು ಖರೀದಿ ಮಾಡ್ಬೇಕಂದ್ರೆ ಖರೀದಿ ಮಾಡ್ಬೇಕಾದ್ರೆ ಎಫ್ ನೈನ್, ಮಾರುವಿಕೆ ಅಂದರೆ ಎಫ್ ಏಯ್ಟ್, ಸಾರಿ ಖರೀದಿ ಅಂದರೆ ಎಫ್ ನೈನು, ಮಾರೋದಂದರೆ ಎಫ್ ಏಯ್ಟ್, ಎಂಟರ್. ನೋಡಿರಿ, ನಾವು ಬಡ್ಡಿಯವ್ರು ನಮಗೆ ಹಾಕ್ಯಾರ, ನಾವು ಇನ್ನೊಬ್ರಿಗೆ ಬಡ್ಡಿ ಹಾಕಬೇಕಾಗತ್ತೆ. ಅಂದರೆ ಈ ಥರ ಲೆಕ್ಕ ಇರ್ತಾವೆ. Lava traders enter sundry ಡೆಬಿಟರ್ಸ್ ಇಂಟ್ರೆಸ್ಟ್, ಯಾಕಂದ್ರೆ ಇಪ್ಪತ್ತು ಪರ್ಸೆಂಟ್ ನೀವು ಯಾರಿಗಾರ ನೀವು ಯಾರ ಕಡ್ರ ಖರೀದಿ ಮಾಡಿದ್ರೆ ಅವರು ಬಡ್ಡಿ ನಿಮ್ಗೆ ಇಂಟ್ರೆಸ್ಟ್ ಹಾಕಿದ್ರೆ ನೀವು ಇನ್ನೊಬ್ರಿಗೆ ಇಂಟ್ರೆಸ್ಟ್ ಹಾಕ್ತೀರಿ. ವೈ ಅಂತ ಪ್ರೆಸ್ ಮಾಡಿರಿ. ಓವರ್ ಹೆಡ್ ಪ್ಯಾರಾಮೀಟರ್ಸ್ ಏನು ಇಲ್ಲ. ಇಲ್ಲ, ಇಪ್ಪತ್ತು ಪರ್ಸೆಂಟ ಮೆನ್ಷನ್ ಐತಿ. ಮುನ್ನೂರ ಅರವತ್ತೈದು ಡೇ ಇಯರ್. ಕ್ರೆಡಿಟ್ ಬ್ಯಾಲೆನ್ಸ್ ಬರಂಗಿಲ್ಲ, ಡೆಬಿಟ್ ಬ್ಯಾಲೆನ್ಸ್ ಬರುತ್ತೆ. Past due date, invoice reference ಅಂತ ಹೋಗಿ ಟಿನ್ ನಂಬರ್ ಹಾಕೋಬೇಕು, ಇಪ್ಪತ್ತೊಂಬತ್ತು. ಓಕೆ, ನೆಕ್ಸ್ಟ್ ಎಲೆಕ್ಟ್ರಿಕ್ ಹೀಟರ್ ಅಂತ ತಗೋರಿ. ಎಂಟರ್. ಎಷ್ಟು ಅಂತಂದ್ರೆ ಹತ್ತು. ಏಳ್ನೂರು ರೂಪಾಯಿ. ನೆಕ್ಸ್ಟ್ ಎಲೆಕ್ಟ್ರಿಕ್ ಹೀಟರ್ ಆದಮೇಲೆ ಫಿನೋಲೆಕ್ಸ್ ಪೈಪ್ ಹದಿನೈದು. ಹದಿನೈದು ಆದ ತಕ್ಷಣ ಆರುನೂರು. Okay, enter, enter, enter. C G S T, S G S T, ನೀವು reference L T L T zero two, enter. Forty days time ಇದ್ರೆ, ಡೇಟ್ ಡೇ ಇದ್ರೆ ಮೆನ್ಷನ್ ಮಾಡಬೇಕಾಗತ್ತೆ. ಓಕೆ, ನೋಡಿರಿ, ಇವೆಲ್ಲ ಬಡ್ಡಿ ಲೆಕ್ಕಗಳು. ಇನ್ನೂ ಮುಂದೆ ವಿವಿಧ ವಿಧ ಲೆಕ್ಕ ಬರ್ತಾವೆ. ಯಾಕಂದ್ರೆ ಲೆಕ್ಕ ಒಂದೇ ಥರ, ಬಡ್ಡಿ ಲೆಕ್ಕ ಅಂತ ಅಂತ ಬ ಆಮೇಲೆ ಒಂದು ಕಡೆ ಡಿಸ್ಕೌಂಟ್ ಹಾಕ್ಬೇಕಾಗಿರುತ್ತೆ, ಡಿಸ್ಕೌಂಟ್ ಇಲ್ಲದೇ ಇರ್ಬೋದು. ಲೆಕ್ಕಗಳಲ್ಲಿ ಭಾಳ ಇದೇನಪ್ಪ, ಬರೀ ಪೇಮೆಂಟು ಜರ್ನಲ್ ಇವ ಬರ್ತಾವೆ ಫಸ್ಟ್ ವ್ಯಾಲ್ಯೂಮ್ ಅಂತ ತಿಳ್ಕೊಂಡಿದ್ದೆ. ಬಟ್ ಸೆಕೆಂಡ್ ವ್ಯಾಲ್ಯೂಮಿಗೆ ಸೇಲ್ಸ್ ಆ್ಯಂಡ್ ಪರ್ಚೇಸ್ ಬಂದು ಈ ಥರ ಭಿನ್ನ ಭಿನ್ನವಾಗಿ ವಿಭಿನ್ನವಾಗಿ ಲೆಕ್ಕ ಬರ್ತಾವೆ. ಓಕೆ, ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿನಿ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching. Thank you so much. Miss you all.